Hi friends, welcome to my channel. ಸ್ನೇಹಿತರೆ ಬನ್ನಿ, ಇವತ್ತು ನಾವೊಂದು ಮಂಗನ ಕಥೆಯಿಂದ ಒಂದು ಒಳ್ಳೆ ವಿಷಯನ ತಿಳ್ಕೊಳ್ಳೋಣ. ಮಂಗನ ಬಾಲಕ್ಕೆ ಏನಾದರೂ ಗಾಯ ಆದರೆ ಮಂಗ ಏನು ಮಾಡುತ್ತೆ ಗೊತ್ತಾ? ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಲಾವಣ್ಯ, ನನ್ನ ಚಾನಲ್ಗೆ ಸ್ವಾಗತ. ನೀವೇನಾದರೂ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಮಂಗನ ಬಾಲಕ್ಕೆ ಗಾಯ ಆದರೆ ಮಂಗ ಏನು ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಆಗ ಮಾತ್ರ ನಿಮಗಿದು ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ನೀವೇನೋ ಒಂದು ಮಿಸ್ ಮಾಡ್ಕೋತೀರಾ ಅಂತ ಅಷ್ಟೆ. ನಾವು ಕಲಿಬೇಕಾಗಿರುವಂಥ ವಿಷಯ ಸಾಕಷ್ಟಿದ್ದಾವೆ, ಅದು ಯಾವುದ್ರ ಮೂಲಕನಾದರೂ ಪರವಾಗಿಲ್ಲ, ನಾವು ಕಲಿಯೋಣ ಅಷ್ಟೇ. ಏನಂತೀರಾ? ಸೊ ಬನ್ನಿ, ಏನದು ಮಂಗನ ಕತೆ? ನಮಗೆಲ್ಲ ಗೊತ್ತೇ ಇದೆ, ಮಂಗನಿಗೆ ಅಥವಾ ಕೋತಿಗೆ ಏನಾದರೂ ಒಂದು ಗಾಯ ಆದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ ಮಂಗ ಯಾವ ರೀತಿ ಮಾಡುತ್ತೆ ಅಂತ. ಉದಾಹರಣೆಗೆ ಮಂಗನ ಬಾಲಕ್ಕೆ ಏನಾದರೂ ಗಾಯ ಆದರೆ ಆ ಮಂಗ ಏನು ಮಾಡುತ್ತೆ ಹೇಳಿ? ಪದೇ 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 ಆಗಿರೋ ಗಾಯನ ನೋಡ್ತಾ ಇರುತ್ತೆ. ಅದು ಕೆಟ್ಟ ಕುತೂಹಲ ಇರುತ್ತೆ, ಏನೋ ನನಗೆ ಅದು ಅಂಟ್ಕೊಂಡಿದೆ ಅಂತ ಹೇಳ್ಬಿಟ್ಟು ಅದನ್ನ ಒರ್ಸೋದಿಕ್ಕೆ ಟ್ರೈ ಮಾಡುತ್ತೆ. ಅಲ್ಲೇ ಇರೋ ಬಂಡೆ ಕಳ್ಳಿ ಹತ್ರ ಇದನ್ನು ಉಜ್ಜುತ್ತೆ, ಮತ್ತೆ ನೋಡುತ್ತೆ, ಆ ಗಾಯ ಹೋಗೋದಿಲ್ಲ. ಮತ್ತೆ ಇನ್ನೂ ಅಂಟ್ಕೊಂಡಿದೆ ಅಂತ ಹೇಳ್ಬಿಟ್ಟು ಮತ್ತೆ ಉಜ್ಜುತ್ತೆ. ಸೊ ಹೀಗೆ ಉಜ್ಜುತ್ತಾ ಉಜ್ಜುತ್ತಾ ಉಜ್ಜುತ್ತಾನೇ ಇರುತ್ತೆ. ಆದರೂ ಅದಕ್ಕೆ ಸಮಾಧಾನ ಆಗಲ್ಲ, ಯಾಕಂದ್ರೆ ಅದು ಅನ್ಕೊಂಡಿರುತ್ತೆ ನನಗೇನೋ ಒಂದು ಅಂಟ್ಕೊಂಡಿದೆ ಅಂತ. ಸೊ ಹಾಗಾಗಿ ಅದು ಎಷ್ಟು ಮಟ್ಟಿಗೆ ಉಜ್ಜುತ್ತೆ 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 ಅಂತ ಅಂದರೆ ಆ ಗಾಯ, ಸಣ್ಣಗಿರುವಂಥ ಗಾಯ ದೊಡ್ಡದಾಗುವಷ್ಟು ಅದು ಉಜ್ಜುತ್ತೆ. ಉಜ್ಜುತ್ತಾ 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 ಅದ್ರ ಗಾಯ ದೊಡ್ಡದಾಗುತ್ತೆ. ಆದರೂ ಕೂಡ ಉಜ್ಜೋದನ್ನ ಮಾತ್ರ ಅದು ಬಿಡೋದೇ ಇಲ್ಲ. ಅದು ಎಷ್ಟು ಮಟ್ಟಿಗೆ ಉಜ್ಜುತ್ತಾನೇ ಇರುತ್ತೆ ಅಂದರೆ ಕೊನೆಗೆ ಅದರಿಂದ ಅದು ಸತ್ತೇ ಹೋಗುತ್ತೆ. ಈಗ ನೀವು ಒಂದ್ಸಲ ಯೋಚಿಸಿ ನೋಡಿ, ನಾವು ಕೂಡ ಮಂಗನಂತೆ ಎಷ್ಟೋ ಸಲ ಮಾಡಿರ್ತೀವಿ. ಉದಾಹರಣೆಗೆ ಹೇಳ್ಬೇಕಪ್ಪ ಅಂದರೆ, ಯಾರಾದರೂ ಸ್ವಲ್ಪ ಬೇಜಾರು, ಅವಮಾನ, ಸಿಟ್ಟು ಬರ್ಸಿದ್ರೆ ಸಾಕು, ನಾವು ಕೂಡ ಆ ಮಂಗ ತನ್ನ ಬಾಲವನ್ನು ಉಜ್ಜುವಂತೆ ಮತ್ತೆ ಉಜ್ಜಿ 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 ನಮ್ಮ ನೆಮ್ಮದಿನ ಹಾಳು ಮಾಡ್ಕೋತಾ ಇದ್ದೀವಿ. ಅದರಿಂದ ಕ್ರಮೇಣ ನಮ್ಮ ದೈಹಿಕ ಆರೋಗ್ಯ ಹಾಳಾಗ್ತಾ ಇದೆ, ನಮ್ಮ ಆರೋಗ್ಯದಲ್ಲಿ ಏರುಪೇರು ಉಂಟಾಗ್ತಾ ಇದೆ. ಆದರೂ ನಾವು ಅದನ್ನು ಬಿಡೋದೇ ಇಲ್ಲ. ಮಂಗ ತನ್ನ ಬಾಲವನ್ನು ಉಜ್ಜುವಂತೆ ಅದೇ ನೆನಪಲ್ಲಿ ಒದ್ದಾಡಿ ಅದರಲ್ಲೇ ಒಂದು ರೀತಿ ಖುಷಿ ಪಡುವಷ್ಟು ಮಟ್ಟಕ್ಕೆ ಹೋಗ್ತೀವಿ. ಸೊ ನಾವು ಈ ರೀತಿ ಯೋಚನೆ ಮಾಡೋದ್ರಿಂದ, ಯಾರೋ ಏನೋ ಅಂದರು, ಯಾರೋ ಅವಮಾನ ಮಾಡಿದ್ರು, ಯಾರೋ ಸಿಟ್ಟು ಬರ್ಸಿದ್ರು ಅಂತ ಹೇಳ್ಬಿಟ್ಟು ಪದೇ ಪದೇ ಅದನ್ನೇ ನೆನ್ಪು ಮಾಡ್ಕೊಳ್ತಾ ಕೂರೋದ್ರಿಂದ ನಮಗೇನಾದರೂ ಲಾಭ ಇದೆಯಾ? ಈ ಒಂದು ಪ್ರೆಸೆಂಟ್ ಟೆನ್ಸ್ನ ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ನಾವು ಮಾಡಬೇಕಾಗಿರೋ ಎಷ್ಟೋ ಕೆಲಸಗಳಿಗೆ ಅಡೆತಡೆಗಳಾಗುತ್ತೆ.
ಅಡೆತಡೆಗಳಾಗೋದಿಲ್ಲ, ಅದು ನಾವೇ ಮಾಡ್ಕೊಂಡಿರ್ತೀವಿ. ಯಾಕೆ ಹೇಳಿ? ಮಾಡೋ ಕೆಲಸ ಬಿಟ್ಬಿಟ್ಟು ಬೇರೆ ಏನೋ ಯೋಚನೆ ಮಾಡ್ತಾ ಇರ್ತೀವಿ ಅಲ್ವಾ? ಇದು ಸರಿ ಅನ್ಸಿದ್ರೆ ಕಮೆಂಟ್ ಮಾಡಿ. ಈಗ ನೀವು ಮಾಡಬೇಕಾಗಿರೋದು ಏನು ಗೊತ್ತಾ? ಮನಸ್ಸಿನಲ್ಲಿರುವಂತಹ ಕೆಟ್ಟ ಆಲೋಚನೆಗಳನ್ನಾಗಲಿ, ಯಾರೋ ಮಾಡಿದ ಅವಮಾನ ಆಗಲಿ, ಅಥವಾ ಯಾರೋ ಬರ್ಸಿದ ಸಿಟ್ಟುಗಳನ್ನಾಗಲಿ ಎಲ್ಲನೂ ಕೂಡ ನಾವೊಂದು ಕಸನ ಡಸ್ಟ್ಬಿನ್ನಿಗೆ ಹಾಕುವ ಹಾಗೆ ಹಾಕಿ ಬಿಟ್ಬಿಡ್ಬೇಕು. ಅದು ಪೂರ್ತಿ ಮನಸ್ಸಿಂದ ಬಿಟ್ಟು ಬಿಡಬೇಕು. ಈ ವರ್ತಮಾನದಲ್ಲಿ, ಈ ಪ್ರೆಸೆಂಟ್ ಟೆನ್ಸಲ್ಲಿ ನಾವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವೋ ಅದರ ಕಡೆ ಮಾತ್ರ ಗಮನ ಇರಬೇಕು. ಈ ಡಸ್ಟ್ಬಿನ್ ಅಂದರೆ ಈ ಕಸನ ಅಂತ ಹೇಳಿದ್ನಲ್ಲ, ಅದನ್ನು ನೀವು ಶೋಕೇಸನ್ನಲ್ಲಿಟ್ಟು ತೋರಿಸೋ ಅವಶ್ಯಕತೆ ಇಲ್ಲ. ಅವ್ರು ನನಗೆ ಆಗ ಮಾಡಿದ್ರು, ಇವ್ರು ನನಗೆ ಈಗ ಮಾಡಿದ್ರು, ಅವರಿಂದ ನನಗೆ ಮೋಸ ಆಯಿತು, ಇವರಿಂದ ನನಗೆ ಅವಮಾನ ಆಯಿತು, ಅವರಿಂದ ನನಗೆ ಬೇಸರ ಆಯಿತು, ಅವ್ರು ನನ್ನ ಇಷ್ಟು ಅಂದ್ಕೊಂಡಿದ್ದೆ, ಅವ್ರು ನನ್ನನ್ನು ಮೋಸ ಮಾಡಿದ್ರು ಅಂತೆಲ್ಲ ನಮಗೆ ಗೊತ್ತಿರೋರ ಬಳಿ ಎಲ್ಲ ಹೇಳ್ಕೊಂತ ನಮ್ಮ ನೆಮ್ಮದಿನ ನಾವು ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಒಂದು ಮನಸ್ಥಿತಿಯನ್ನು ನಾವು ಬಿಟ್ಟು ಬಿಡಬೇಕು. ಮಾತ್ರ ನಾವು ನಮ್ಮ ಸುಂದರ ಬದುಕನ್ನು ಅನುಭವಿಸೋದಿಕ್ಕೆ ಸಾಧ್ಯ ಆಗೋದು. ಇಲ್ಲ ಅಂದರೆ ಅವ್ರು ಹಾಗಂದ್ರು ಇವ್ರು ಹೀಗಂದ್ರು ಅಂತ ಅನ್ಕೊಳ್ತಾನೆ ಕುಳ್ತಾ ಇದ್ರೆ ನಾವೇನಾದರೂ ಸಾಧಿಸೋಕ್ಕಾಗುತ್ತಾ? ಹಾಗಾಗಿ ಸ್ನೇಹಿತರೆ, ಗಾಯವಾದ ಬಾಲವನ್ನು ಉಜ್ಜಿ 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 ಗಾಯನ ದೊಡ್ಡದು ಮಾಡ್ಕೊಳ್ಳೋ ಅಂತ ಮಂಗ ನಾವಾಗೋದು ಬೇಡ. ಯಾವುದೇ ಸಮಯದಲ್ಲಾದ್ರೂ ನಮ್ಮ ಪ್ರಜ್ಞೆಯನ್ನು ಕಳ್ಕೊಳ್ಳದೇನೆ ಸಂಯಮದಿಂದ, ಸರಳದಿಂದ ಹಾಗೂ ಸುಂದರವಾದ ಬದುಕನ್ನು ನಾವೆಲ್ಲರೂ ಬಾಳೋಣ. ಏನಂತೀರಾ? ನಿಮಗೆ ಈ ಒಂದು ವಿಚಾರ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಷಯ ನೀವು ಬೇರೆಯವರಿಗೆ ತಿಳಿಸ್ಬೇಕು ಅನ್ನೋದಾದರೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಈ ಒಂದು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಿಮಗೆಲ್ಲರಿಗೂ ಈ ಮಂಗನ ಕತೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. Bye, thank you all, thanks for watching.